ಸಾಕಾಗೈತ್ರಿ ಅಲ್ರಿ, ಎಂತ ಬಿಸಿಲಂತೀನಿ. ತು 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 ಇಂಥ ಬಿಸಿಲಾಗ ನಾ ಕಳ್ಳ ಕಡೆ ಬರ್ತೀನಿ. ಏನಲ್ರಿ, ಒಂದು ಪೇಷಂಟ್ ಇವತ್ತೊಂದು ವಾರ ಆಯ್ತು ನೋಡ್ರಿ, ಯಾವ ಪೇಷಂಟ್ ನಮ್ ದವಾಖಾನಿಗೆ ಬರವಲ್ವು. ಅಲ್ರಿ, ಇನ್ನ ಪ್ರತಿ ನಮ್ಮ ದವಾಖಾನಿ ಮುಂದೆ ಸಾಲ ನಮಗ್ ಮಾಡ್ರಿ ನಮಗ್ ಮಾಡ್ರಿ ಅಂತ ಕೂಗ್ಯಾತಿ ಪೇಷಂಟ್. ಒಮ್ಮೆದ ಮೇಲೆ ನಮ್ಮ ದವಾಖಾನಿ ಬೋರ್ಡ್ ಡೌನ್ ಆಗ್ಬಿಟ್ಟತ್ ನೋಡ್ರಿ. ಒಂದು ಅರ್ಥ ಆಗಲ್ತು. ನೀವರ ಕುಂತ್ಕೊತೀರಲ್ಲ, ನೀವರ ಬರ್ರಿ, ನಿಮ್ಗ ಪುಗ್ಸೆಟ್ಟ ಪುಗ್ಸೆಟ್ಟ ಮಾಡ್ತಿ. ನಾ ಮಾಡಿದ್ದು ನಿಮ್ಮ ಪಾಡ ಆತಂದ್ರ ದುಡ್ಡು ಕೊಡಂತ್ರಿ, ಪಾಡಾಗ್ಲಿಲ್ಲ ಅಂದ್ರ ದುಡ್ಡು ಕೊಡೋದ ಬ್ಯಾಡ್ರಿ, ಪುಗ್ಸೆಟ್ಟ ಮಾಡ್ತಿ. ಅಲ್ರಿ, ನೀವರ ಯಾಕೆ ಬರಕತ್ತೀರಿ? ಊರಾಗ ಓಡಿಗೊಬ್ಬ ಡಾಕ್ಟರ್ ಆಗ್ಬಿಟ್ಟ. ನಮ್ಮಂತ ಡಾಕ್ಟರ್ ತಾಕ ಅಲ್ರಿ, ನೀರ್ಲುಂಟಿಗೆ ಹೋದ್ರೆ ಅಲ್ಲೊಬ್ಬ ಡಾಕ್ಟರ್, ತಾವಡಿಗೆ ಹೋದ್ರೆ ಅಲ್ಲೊಬ್ಬ ಡಾಕ್ಟರ್, ಗುಡದೂರು ರೋಡಿಗೆ ಒಬ್ಬ ಡಾಕ್ಟರ್ ಆಗ್ಬಿಟ್ಟ ನೋಡ್ರಿ. ಅಲ್ಲಲ್ಲಿ ನಮ್ಮ ಮನೆ ಮುಂದೆ ಒಬ್ಬ ಡಾಕ್ಟರ್ ಬಂದು ಬಿಟ್ಟಾರ. ಅದಕ್ಕ ರೀ ಈ ಡಾಕ್ಟರ್ ಕೆಲಸ ಯಾವಾಗಾರ ಕೆಲಸ ಬೇರೆ ಇದ್ರ ಮಾಡಿದ್ರಾತು, ಇಲ್ಲ ನಮ್ಮ ಊರ ದೊಡ್ಡ ದೊಡ್ಡ ಕಂಪ್ನಿ ಬಂದಾವ ಪ್ಯಾನಿನುವ, ಅದ ಕೆಲ್ಸಕ್ಕ ಹೋದ್ರಾತ್ರಿ. ಯಾಕ್ಲೇ ತಮ್ಮ ಒಂದ್ ನಮೂನಿ ಮೈ ಬಂದು ಗೂಳಿ ಓಡಿ ಬಂದ ಬಂದು ಡಿಕ್ಕಿ ಹೊಡೆದು ಕುಷ್ಟಗಿ ದೂರ ಎಮ್ಮೆನು ಪತ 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 ಸಗಣಿ ಅಂತ ಒಂದು ಕಣ್ಣಾಗ ಮೈ ಮ್ಯಾಗ ಎತ್ತರಿಕೆ ತಮ್ಮ ಸೊಕ್ಕನ ಮೈ ಅಂದ್ರ ಮೈ ಮ್ಯಾಗ
ಸ್ವಲ್ಪ ನೆಟ್ಟ ಮಾತಾಡ್ಲೇ ತಮ್ಮ. ನಾನ್ಯಾರು, ನನ್ ಡಿಮ್ಯಾಂಡ್ ಏನಂತ ನಿನಗ್ ಗೊತ್ತಿದ್ರ ನೀ ಹಿಂಗತಿ ನಿಂತ್ಕೊಂಡ್ ವಟ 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 ಅಂತ ಒಯ್ಕಂತಿದ್ದಿಲ್ಲ. ತಿರುಬೋಕೆ ಒಯ್ದಾಳೆ ತಿರುಬೋಕೆ.
ಏ ನನಗ ತಿರ್ಬೇಕಂತ ಮಾತಾಡ್ತೇನೆ ಸೊಕ್ಕನ ಮೈ ಅಂದ್ರ ಮೈ ಮೇಲೆ ನಿಮಗ್ ಮಾತಾಡ್ತಮ್ಮ, ನಾನ್ಯಾರು ನನ್ನ ಡಿಮ್ಯಾಂಡ್ ಅಂತ ಇವ್ರು ಇಲ್ಲೆಲ್ಲ ಗೊತ್ತೈತಿ. ನಂದೆಷ್ಟು ಇವರ ಡಿಮ್ಯಾಂಡ್ ಐತೆ ಅಂತ. ನಿಂದೇನಪ್ಪ ಸ್ವಲ್ಪ ಡಿಮ್ಯಾಂಡ್ ಹೇಳ್ತೀಯನ?
ಆ ಹಂಗ್ ಬಾರಪ್ಪ ದಾರಿಗೆ. ನನ್ನ ಡಿಮ್ಯಾಂಡ್ ಏನಂತ ಹೇಳ್ತನ, ಸ್ವಲ್ಪ ಈ ಕಡೆ ಕಿವಿ ಕೊಟ್ಟು ಚಂದಾಗಿ ಲಕ್ಷ್ಯ ಕೊಟ್ಟು ಕೇಳ ತಿರ್ಬೋಕಿ.
ಅದೇನು ಹೇಳೋದು ತಗೋ ಮಹಾಶಯ.
ಹೇಳುತ್ತೇನೆ ಕೇಳುವಂತ ನಾನೇ ಊರ ಗ್ರಾಮ ಪಂಚಾಯತಿ.
ಅಧ್ಯಕ್ಷ ನಮಸ್ಕಾರ ರೀ.
ಅಲ್ಲ ಅಲ್ಲ ಮಾರಾಯ, ನೀ ತಿಳಿದುಕೊಂಡಿದ್ದು ತಪ್ಪು.
ಅಲ್ಲ, ಮತ್ತೇನಪ್ಪ ನಿನ್ನ ಟ್ರ್ಯಾಜಿಡಿ?
ಓಣಿ ಓಣಿಗೆ ಮನೆ ಮನೆಗೆ ಎಲ್ಲರ ಬಾಯಾರ್ದಾಗ ಅವ್ರ ಬಾಯಿಗೆ ತಾಟ ತಾಟ ಅಂತ ನೀರು ಬಿಟ್ಟ ಅವರ ದಾನಿಂಗಿಸುವ ವಾಟರ್ ಮ್ಯಾನ್ ನಾನು. ನನ್ನ ಹೆಸರು ಕಲ್ಲಪ್ಪ ಕಲ್ಲಪ್ಪ ಅಂತ.
ಒಬ್ಬ ಸಾಮಾನ್ಯ ವಾಟರ್ ಮ್ಯಾನಾಗ ಇಷ್ಟು ದಿಮಾಕ್ ಐತಿ. ಊರಾಗ ಗ್ರಾಮ ಪಂಚಾಯತಿ ಮೆಂಬರ್, ಉಪಾಧ್ಯಕ್ಷ, ನನ್ನಂತಾಗ ಸೊಸೈಟಿ ಅಧ್ಯಕ್ಷ, ಇನ್ನ ಇನ್ನ ಆರ್ಯಾರು ಇನ್ನ ಕಾರ್ಯದರ್ಶಿ ಇದ್ರೆ ಎಷ್ಟು ಆರ್ಯಾಡ್ತಿದ್ದ ನೀನು.
ವಾಟರ್ ಮ್ಯಾನ್ ಗೆದ್ದು ಮರ್ಯಾದಿ ಅಧ್ಯಕ್ಷನೂ ಇಲ್ಲ, ಉಪಾಧ್ಯಕ್ಷನೂ ಇಲ್ಲ. ನಮ್ಮಂತ ಸಿಬ್ಬಂದಿ ಮಾಡೋ ಓಣಿ ಓಣ್ಯಾಗ ಅಲ್ಗಟ್ಟಿಗಿರಿ ಕೆಲಸ ಆ ಪುಣ್ಯಾತ್ಮ ಅಧ್ಯಕ್ಷನ ಮ್ಯಾಗ, ಇನ್ನೊಬ್ಬಾತ್ಮ ಪರಮ ಪುಣ್ಯಾತ್ಮ ಉಪಾಧ್ಯಕ್ಷನ ಮೇಲೆ ಹಾಕ್ಬಿಡ್ತೀವಿ. ತಗಳ್ರಿ, ಅವಾಗ್ಲಿಂದ ಚಲೋ ಆತ ಅವ್ರ ನಾಟಕ. ಅವಾಗ ಅವ್ರು ಏನ್ ಕೆಲಸ ಮಾಡಿದ್ರು ಹಳ್ಳಿ ಜನರು ಸ್ವಚ್ಛನ ಕೊಯ್ತಾರ ಅವ್ರು, ಸ್ವಚ್ಛ ಸ್ವಚ್ಛ ತೊಯ್ತಾರ ಅವ್ರು. ಅವಾಗ ನಮ್ಗಿದ್ದ ಮರ್ಯಾದೆ ಆ ಪುಣ್ಯಾತ್ಮ ಅಧ್ಯಕ್ಷಗೂ ಇಲ್ಲ, ಇನ್ನೊಬ್ಬ ಪರಮ ಪುಣ್ಯಾತ್ಮ ಉಪಾಧ್ಯಕ್ಷನೂ ಇಲ್ರಿ. ಅದಕ್ಕ ನಾನು ಈ ಕೆಲಸ ಮಾಡಕತ್ತೀನಿ. ಯಾಕಂದ್ರ ಇದು ನೀರು ಬಿಡೋ ಕೆಲಸ ಪುಣ್ಯದ ಕೆಲಸ ರೀ, ಪುಣ್ಯದ ಕೆಲಸ. ನಿನ್ ಚರಿತ್ರೆ ಸ್ವಲ್ಪ ತಿಳಿಸಿ ಹೇಳ್ತೇನಪ್ಪ.
ನಾನು ಆರ್ ಎಂ ಪಿ ಡಾಕ್ಟರ್, ಸುತ್ತಮುತ್ತಲಿಗೆ ಸುಪ್ರ ಸುಪ್ರಸಿದ್ಧ ಡಾಕ್ಟರ್. ನನ್ನ ಹೆಸರು ರಂಗ ರಂಗನಾಥ್ ಅಂತ.
ಅಲ್ಲೋ, ಒಬ್ಬ ಆರ್ ಎಂ ಪಿ ಡಾಕ್ಟರ್ ಆಗ್ಯಾ ಇದ್ರ ತೆಳಗ ಮ್ಯಾಗ ತೆಳಗ ಮ್ಯಾಗ ಎಗರಾಡಕ್ ಕುಂತಿ. ಇನ್ನು ದೊಡ್ಡ ರೆಡ್ಡಿ ಡಾಕ್ಟರ್ ಆಗಿದ್ಯಪ್ಪ ಅಂದ್ರ ನಿನ್ ಯಾವ ಪುಣ್ಯಾತ್ಮನು ಹಿಡಿಯುವಂತಂಗಿದ್ದಿಲ್ಲ ನೋಡಪ್ಪ.
ಅಲ್ಲೋ ಕಲಪ್ಪ, ನಮ್ಮಂತ ಸಣ್ಣ ಡಾಕ್ಟ್ರಿಗಿದ್ದ ಮರ್ಯಾದೆ ನಾವಂದ್ರ ಯಾವ ಖಾಲಿ ಆಗಿರ್ತಾವ, ಖಾಲಿ ಹೊಟ್ಟಿನ ಬಸ್ರಾಗಿರ್ತಾವಲ್ಲ, ಅವನ್ನ ನಾವೆಲ್ಲ ರೆಡಿ ಮಾಡ್ತೀವಿ.
ಇನ್ನ ಎನ್ನ ಸಣ್ಣ ಡಾಕ್ಟರ್ಗಿದ್ದು ಮರ್ಯಾದೆ ಈಗಿನ ಕಾಲದಾಗ ದೊಡ್ಡ ಡಾಕ್ಟರ್ಗಿರಿಗಿಲ್ಲ.
ಹೌದ್ರಂಗ ನೀನ್ ಹೇಳೋದು ಬರಬರಿನ. ಯಾಕಂದ್ರ ನಿಮ್ಮಂತ ಡಾಕ್ಟರ್ ಓಣಿಗೊಬ್ಬತ್ತ, ರೂಮ್ಗೊಬ್ಬತ್ತ, ನಿಮ್ ಮನಿ ಮುಂದೆ ಒಬ್ಬತ್ತ ಆಗ್ಬಿಟ್ಟಿರಿ. ಆ ಪುಣ್ಯಾತ್ಮ ದೊಡ್ಡ ಡಾಕ್ಟರ್ಗೆ ಮರ್ಯಾದೆ ಎಲ್ಲಿಂದ ಸಿಗ್ಬೇಕಪ್ಪ?
ನಾವು ಹೌದು, ನಾವು ಮಾಡೋ ಕಾಯಿಲೆ ಹಗಲೆಲ್ಲ ಪರ್ರ ಪರ್ರ ಎಲ್ಲಿ ಬೇಕಲ್ಲಿ ಕೆಡ್ತಿರ್ತೀವಲ್ಲ ಅಂತ ಕಾಯಿಲೆ ನಾವು ವಾಸಿ ಮಾಡೋ ನಾವು.
ಹೌದ್ರಂಗ
ಮತ್ತೆ ಮುಂದ ದೊಡ್ಡ ಡಾಕ್ಟರ್ ಅಂತ ಕಾಯಿಲೆ ಎಲ್ಲ ವಾಸಿ ಮಾಡ್ತಾರೆ, ನಾವ ವಾಸಿ ಮಾಡ್ಬೇಕಂತ ಕಾಯಿಲೆನ.
ಹೌದ್ರಂಗ ನಿಮ್ ತಾಳ್ ಬರೋ ರೋಗಿಗಳಿಗೆ ಸಜ್ಜಿ ಹೊಲ್ದಾಗ ಜಾಳ ಹೊಲ್ದಾಗ ಮಾಡಿ ಮಾಡಿ ಅವ್ರ ಹತ್ರ ಇರೋದನ್ನೆಲ್ಲ ಇರೋದ ಮೇಲೆ ನೋಡ್ರಿ ಈ ಕ್ಯಾಂಡಿಡೇಟ್ ನಮ್ ಕೈಲಿ ಹುಷಾರ್ ಮಾಡೋದಾಗಲ್ಲ, ಆ ದೊಡ್ಡ ಡಾಕ್ಟರ್ದಾಗ ಕರ್ಕೊಂಡು ಹೋಗ್ಬಿಡ್ರಿ ಅಂತ ಹೇಳ್ತೀರಿ. ಆ ದೊಡ್ಡ ಡಾಕ್ಟರ್ ಬಂದು ಈ ರೋಗಿ ನೋಡಷ್ಟ್ರಲ್ಲಿ ಆ ರೋಗಿ ಗೊಟಕ್ ಅಂತ ಪ್ರಾಣ ಬಿಟ್ಟು ಬಿಡ್ತಾನ್ರಿ. ಅವಾಗ ಎಲ್ಲಿಂದ ದೊಡ್ಡ ಡಾಕ್ಟರ್ ಮರ್ಯಾದೆ ಸಿಗ್ಬೇಕು? ನೀವು ಕುಂತಿರಲ್ಲ, ನೀವರ ಹೇಳ್ರಪ್ಪ. ಆ ಇನ್ನು ನಿಮ್ ತಲೆ ಎಂತೆಂತ ಪೇಷಂಟ್ ಬರ್ತಾವಂತೀರಿ. ಛೇ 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 ಛೇ, ಗಂಡ ಬಿಟ್ಟ ಮೇಲೆ ಬಸರಾಗಿದ್ದು, ಆ ಗಂಡ ಸತ್ತ ಮೇಲೆ ಬಸರಾಗಿದ್ದು, ಇನ್ನು ಮದುವೆಗೆ ಮುಂಚೆ ಬಸರಾಗಿದ್ವು. ಅವಕ್ಕ ಯಾರು ತೊಲ್ ತೊಲೆ ಅಂತ ಗುಳ್ಗಿ ಕೊಡ್ತಿ. ಕೆಲ ಕೆಲಸ ಮಾಡಿತಪ್ಪ ಅಂದ್ರ ಸರಿ, ಟೇಬಲ್ ಗುತ್ತಿ ಡನ್ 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 ಅಂತ. ಕೆಲಸ ಮಾಡ್ಲಿಲ್ಲ ಅಂದ್ರ ಆ ದೊಬ್ಬಳದಂತ ಸೂಜಿ ತಗೊಂಡ್ ಸುತ್ತಿ ಅದು ಕೆಲಸ ಮಾಡಿತಪ್ಪ ಅಂದ್ರ ಎಸ್ ಅಮ್ಮ ಎಸ್ ಅಮ್ಮ ಎಸ್ ಅಮ್ಮ ಅಂತ ದವಾಖಾನಿ ತುಂಬಾನ ಎಗರಾಡ್ತಿ. ಇನ್ನು ಅದು ಕೆಲಸ ಮಾಡ್ಲಿಲ್ಲ ಅಂದ್ರ ಆ ಬೇಗನೆ ಆಪರೇಷನ್ ಮಾಡಕ್ ಚಾಲೂ ಮಾಡ್ತೀವಿ. ನೀವು ಅಕ್ಕಂದಿರ್ತೀರಿ ನೋಡ, ಬಟ್ಟಿ ನೋಡೆ ಅರ್ಧ ಪೇಷಂಟ್ ಕಲಾಸ ಆಗ್ಬೇಕ. ಮಾಸ್ಕ್ ಅವೇನು ಬ್ರಾ ನಿಮ್ಗ ಗೊತ್ತ ನೋಡ್ರಿ ಅವು. ಆ ಬೇಗನೆ ಆಪರೇಷನ್ ಮಾಡಿ ಆ ರೋಗಿನ ಅಂತ ಇಂತ ಪ್ರಾಣ ಕಾಪಾಡಿಬಿಡ್ತೀರಿ. ಅದಕ್ಕ ನೀವು ಇರ್ತಕ್ಕಂತ ಸುತ್ತಮುತ್ತಳಿಗೆ ನೀವು ಸುಪ್ರಸಿದ್ಧ ಡಾಕ್ಟರ್ ಅನ್ಸಿರ್ರಿ.
ಸಾಕ್ ಮರೆ ನಿನ್ನ ಹೊಗಳಿಕೆ ಇಲ್ಲೇ ನಿಲ್ಸ. ನಿನ್ನ ಊಟ ಮಾತಾಡ್ಕೊಂತ ನಿಂತು ಬಿಟ್ರೆ ನಮ್ಮ ಮರ್ಯಾದೆ ತೆಗೆದು ಬಿಡ್ತೀಯ.
ನಾನ್ ಯಾಕೆ ಮರ್ಯಾದೆ ತೆಗಿಲ್ರಿ ಡಾಕ್ಟ್ರ? ನಮ್ ನಮಗ ನಿಮ್ಮಂತ ಡಾಕ್ಟರ್ ಬೇಕ್ರಿ.
ಹೋಲ್ ಬಿಡಕಲ್ಲಪ್ಪ, ಇವತ್ತಿನಿಂದ ನಾನು ನೀನು ಆತ್ಮೀಯ ಸ್ನೇಹಿತರು, ಒಂದೇ ತಾಯಿ ಮಕ್ಕಳಾಗಿ ಈ ಊರಾಗ ಜೀವನ ನಡೆಸೋಣ ಜೀವನನ.
ಆಯ್ತು my dear Rangappa, ಆಯ್ತು. ಗೆಳೆಯ ಇರಬೇಕ ನನ್ನ ಮಗಲಾಗ, ಗೆಳೆಯನಕ್ಕಿಂತ ಎತ್ತಿಂದಿಲ್ಲ ನನಗ. ಗೆಳೆಯ ಇರಬೇಕ ನನ್ನ ಮಗಲಾಗ, ಗೆಳೆಯನಕ್ಕಿಂತ ಎತ್ತಿಂದಿಲ್ಲ ನನಗ. ಗೆಳೆಯ ಇರ್ತಾನ ನನ್ನ ಕಷ್ಟದಾಗ, ಪ್ರಾಣಕ್ಕೆ ಪಣ ಕೊಡ್ತಾನ ನನ್ನ ಸ್ನೇಹಿತ, ಪ್ರಾಣಕ್ಕೆ ಪಣ ಕೊಡ್ತಾನ ನನ್ನ ಸ್ನೇಹಿತ. ಕಷ್ಟ ಅಂತದಿಂದ ಮುಂದ ಸುತ್ತ ಇರ್ತಾರ ನಮ್ಮ ಸಂಬಾಯ್ ಹುಡುಗರಂತ.
ಕುಚುಕು ಕುಚುಕು ಹಲೋ my dear ಕಳ್ಳಪ್ಪ.
ರಂಗ, ಇಲ್ಲಿವರೆಗೆ ಮಾತಾಡಿ ಮಾತಾಡಿ ನನ್ ತಲಿ ಅನ್ನೋದು ಕೆಟ್ಟ ಕೆರ ಹಿಡ್ದೋಗ್ಬಿಡತ್ತಪ್ಪ. ಬಾ ಇಲ್ಲ ಬಸ್ ಸ್ಟ್ಯಾಂಡ್ ಮುಂದ ಇಳಿಸಿದಮ್ಮಕ್ ಬಳ್ಳ ಚಾ ಹಾಕಿ ಬಂದ ಬಸ್ ಕೇಟಿ ಮಾಡ್ತಾಳ, ಬೈಟು ಚಾ ಕುಡ್ತಾ ಕುಡ್ದು ಮನೆಗೆ ಹೋಗ್ಬಿಡಪ್ಪ.
ಅಲ್ಲಪ್ಪ, ನಮ್ಮ ಅಕ್ಕ ಅಷ್ಟು ನೈಸ್ ಮಾಡ್ತಾಳೆ ನನ್ ಚಾವು.
ಅಲ್ಲಿ
ಆಯ್ತು ನಡಿ, ನನಗೆ ಚಾ ಚಾಟ ಐತಿ, ಹೋಗೋಣ ಅಲ್ಲಿಗೆ.
ಅಲ್ಲಿ ಕುಡಿಸ್ತೀನಿ ಬಾ, ಗೊತ್ತಾಕತ್ತ ಬಾ.
ಹೋಗ ಹೋಗ ನಡಿ ಅವಳು.